ನಮಸ್ತೆ ಸ್ನೇಹಿತರೆ, Vijaya News ಗೆ ಸ್ವಾಗತ. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸ್ವಾಭಿಮಾನಿ ಸೇನಾ ವತಿಯಿಂದ ಐಕ್ಯತಾ ಸಮಾವೇಶಕ್ಕೆ ಕಾರ್ಯಕ್ರಮಕ್ಕೆ ಕರಪತ್ರ ವಿತರಣೆ. ಚಿಂತಾಮಣಿ ನಗರದಲ್ಲಿ ಹಮ್ಮಿಕೊಂಡಿದ್ದ ಅಂಬೇಡ್ಕರ್ ಸ್ವಾಭಿಮಾನಿ ಸೇನಾ ವತಿಯಿಂದ ಐಕ್ಯತಾ ಸಮಾವೃಕ್ಷಕ್ಕೆ ಕರಪತ್ರ ವಿತರಣೆ ಮಾಡಲಾಯಿತು. ಇನ್ನು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅಂಬೇಡ್ಕರ್ ಸ್ವಾಭಿಮಾನಿ ಸೇನಾ ರಾಜ್ಯ ಕಾರ್ಯದರ್ಶಿಯಾದಂತಹ ರಾಜೇಂದ್ರರವರು ಮಾತನಾಡಿ, ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆಯ ಅಧ್ಯಕ್ಷರಾದ ಡಾಕ್ಟರ್ ಕೋದಂಡರಾಮ್ ರವರ ಆದೇಶದ ಮೇರೆಗೆ ರಾಜಕೀಯ ಜಾಗೃತಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಐಕ್ಯತಾ ಸಮಾವೇಶ 25/10/2024ರಂದು ಸೋಮವಾರ ಬೆಳಗ್ಗೆ 11 ಗಂಟೆ, ಸ್ಥಳ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನ, ವಸಂತನಗರದಲ್ಲಿ ಈ ಕಾರ್ಯಕ್ರಮವು ಹಮ್ಮಿಕೊಂಡಿದ್ದು, ಚಿಂತಾಮಣಿಯಿಂದ ನಾವು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಹೊರಡುತ್ತಿದ್ದು, ಈ ಕಾರ್ಯಕ್ರಮದ ಉದ್ದೇಶವೇನೆಂದರೆ ರಾಜಕೀಯ ಉದ್ದೇಶಕ್ಕಾಗಿ ಮೀಸಲಿಟ್ಟ ಕ್ಷೇತ್ರದಲ್ಲಿ ಗೆದ್ದ ಅಭ್ಯರ್ಥಿಗಳು ಯಾರೂ ಕೆಲಸಗಳು ಮಾಡುತ್ತಿರುವುದಿಲ್ಲ. ಮೀಸಲಿಟ್ಟ ಕ್ಷೇತ್ರದಲ್ಲಿ ಗೆದ್ದ ಜನಾಂಗವನ್ನು ಮರೆತು ಆ ಪಕ್ಷಕ್ಕಾಗಿ ಕೆಲಸ ಮಾಡಿಕೊಂಡು ದುರಂತಹ ವಿಷಯವಾಗಿದೆ. ಅದಕ್ಕಾಗಿ ಜನರಲ್ಲಿ ಅರಿವು ಮೂಡಿಸುವ ಸಲುವಾಗಿ ಅಂಬೇಡ್ಕರ್ ಕೊಟ್ಟ ಭಿಕ್ಷೆಯಿಂದ ಎಲ್ಲರೂ ದಲಿತರು, ಅಲ್ಪಸಂಖ್ಯಾತರು, ಹಿಂದುಳಿದ ಎಲ್ಲ ವರ್ಗದವರು ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಾಗಿ ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ರಾಜ್ಯ ಕಾರ್ಯದರ್ಶಿ ಎಂ ರಾಜೇಂದ್ರ ಬಾಬು, ಚಿಕ್ಕಬಳ್ಳಾಪುರ ಜಿಲ್ಲಾ ಅಧ್ಯಕ್ಷರಾದ ಶ್ರೀಕಂಠ, ಚಿಂತಾಮಣಿ ತಾಲೂಕಿನ ಅಧ್ಯಕ್ಷರಾದ ಶ್ರೀನಿವಾಸ್, ಚಿಂತಾಮಣಿ ತಾಲೂಕಿನ ಖಜಾಂಚಿ ಗೋವಿಂದರಾಜು, ಚಿಕ್ಕಬಳ್ಳಾಪುರ ಜಿಲ್ಲಾ ಕಾರ್ಯದರ್ಶಿ ಅಂಬರೀಶ್, ಮಂಜುನಾಥ್ ಎನ್ ಮುದ್ದಳ್ಳಿ, ಮಲ್ಲಿಕಾರ್ಜುನ್ ಎಂ ಗೊಲ್ಲಹಳ್ಳಿ, ನರಸಿಂಹಯ್ಯ ಮಾದಮಂಗಲ, ಶಂಕರಪ್ಪ ಚಿನ್ನಸಂದ್ರ, ಪವನ್ ಕುಮಾರ್ ಮೈಲಾಂಡಹಳ್ಳಿ, ಶಿವರಾಜ್ ಮೈಲಾಂಡ್ಲಹಳ್ಳಿ, ಗಂಗಪ್ಪ ಶ್ರೀನಿವಾಸಪುರ, ವೆಂಕಟೇಶ್ ಶಿಡ್ಲಘಟ್ಟ, ನವೀನ್ ಕುಮಾರ್ ಲಕ್ಕನಹಳ್ಳಿ ಉಪಸ್ಥಿತರು ಭಾಗಿಯಾಗಿದ್ದರು. Vijaya news chintamani ಸ್ಥಳೀಯ ಮಾಹಿತಿಗಾಗಿ Vijaya News ಅನ್ನು ಸಬ್ಸ್ಕ್ರೈಬ್ ಮಾಡಿ.
ನಾನು ತಾಲೂಕಿನ ಅಧ್ಯಕ್ಷನಾಗಿ ಏನು ಈ ದಿನ ನಾವು 25/11/24ರಂದು ನಾವು ಐಕ್ಯತೆ ಸಮಾವೇಶ ಮಾಡ್ತಾ ಇದ್ದೀವಿ. ಆ ಸಮಾವೇಶಕ್ಕೆ ಎಲ್ಲ ನಮ್ಮ ಭೀಮಾ ಸೈನ್ಯಗಳು ಮತ್ತು ಹಿಂದುಳಿದ ವರ್ಗದವರು ಎಲ್ಲರೂ ಆಗಮಿಸಿ ಈ ಕಾರ್ಯಕ್ರಮನ ಯಶಸ್ವಿ ಮಾಡಿಸ್ಬೇಕು. ಏನಕ್ಕೋಸ್ಕರ ಮಾಡಬೇಕು ಅಂತಂದರೆ, ಈ ದಿನ ರಾಜಕೀಯವಾಗಿ ಆಗಲಿ ಪ್ರತಿಯೊಂದರಲ್ಲೂ ನಾವು ತುಂಬಾ ಹಿಂದುಳಿದ ವರ್ಗದವರು ಆಗಿದ್ದೀವಿ. ಯಾಕಂತಂದರೆ ಪ್ರತಿಯೊಂದರಲ್ಲೂ ನಮ್ಗೆ ಅವಕಾಶ ಸಿಗ್ತಾ ಇದೆ, ಬಟ್ ಅದನ್ನು ಬಳಸ್ಕೊಳ್ಳೋ ರೀತಿ ನಮ್ಗೆ ಗೊತ್ತಾಗ್ತಾ ಇಲ್ಲ. ಆ ಅರಿವು ಈ ಐಕ್ಯತೆ ಸಮಾವೇಶದಲ್ಲಿ ನಮ್ಮ ಸಂಘಟನೆಯಿಂದ ಕೊಡೋದಾಗಿ ನಮ್ಮ ರಾಜ್ಯಾಧ್ಯಕ್ಷ ಕೋದಂಡರಾಮ್ ಸಾರು ಎಲ್ಲರಿಗೂ ಭರವಸೆ ಕೊಟ್ಟಿದ್ದಾರೆ. ಆದ್ದರಿಂದ ಪ್ರತಿಯೊಬ್ಬರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಅಲ್ಲಿ ನಡೀತಕ್ಕಂಥ ಪ್ರತಿಯೊಂದನ್ನು ಅಂಶಗಳು, ಪ್ರತಿಯೊಂದು ಏನು ನಮ್ಮ ಜಾಗೃತಿಗಾಗಿ ಕೊಡ್ತಾ ಇದ್ದಾರೆ, ಅಲ್ಲಿ ಹೇಳ್ತಾ ಇರೋದಂಥ ನಮ್ಮ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆಯ ಪ್ರತಿಯೊಬ್ಬರೂ ಒಂದೊಂದು ವಿಚಾರ ವಿಚಾರ ತಗೊಂಡು ಎಲ್ಲರಿಗೂ ಅರಿವು ಮೂಡಿಸ್ತಾರೆ. ಆ ವಿಚಾರಗಳು ಕೇಳಿ ನಮ್ಮ ಜನ ಮುಂದೆ ಬರಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾ, ಪ್ರತಿಯೊಬ್ಬರು ಆದಷ್ಟು ತುಂಬ ಜನ ಸೇರಿ ಈ ಕಾರ್ಯಕ್ರಮನ ಯಶಸ್ವಿ ಮಾಡಬೇಕು ಅಂತ ನಾನು ಈ ಚಿಂತಾಮಣಿ ತಾಲೂಕು ಅಧ್ಯಕ್ಷನಾಗಿ ಎಲ್ಲರ ಹತ್ರ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಜೈ ಭೀಮ್.